ಹಲೋ, ನಮಸ್ತೆ. ಇವತ್ತೊಂದು ಪೈನಾಪಲ್ ಜಾಮ್ ಮಾಡೋಣ. ಪೈನಾಪಲ್ ರೇಟ್ ಕಡಿಮೆ ಇದ್ದಾಗ ಮಾಡ್ಕೊಂಡು ಇಟ್ಕೋಬೋದು, ಒಂಥರ ಚೆನ್ನಾಗಿರುತ್ತೆ. ನಾನಿಲ್ಲಿ 1.5 kg ಪೈನಾಪಲ್ನ ಹೆಚ್ಕೊಂಡು ರುಬ್ಕೊಂಡು ನಾನಿಲ್ಲಿ ಗ್ಲಾಸಲ್ಲಿ ಅಳತೆ ಮಾಡ್ತಾಯಿದ್ದೀನಿ. ಅದರ ರಸನ ಸೋಸ್ಕೊಂಡಿದ್ದೀನಿ ಬಟ್ಟೆಲಿ. 1.5 ಲೀಟ್ರಷ್ಟು, 1.25 ಲೀಟ್ರಷ್ಟು ಇದೆ ನೋಡಿ. ಒಂದು ಪಾನಿಗೆ ಹಾಕ್ಕೊಂಡು ಕುದಿಯೋಕೆ ಇಟ್ಕೊಂಡ್ರೆ ಕುದೀತಾ ಇರುತ್ತೆ. ಈ ಟೈಮಲ್ಲಿ ನಾನು 1.5 ಲೀಟ್ರಿಗೆ ಒಂದು 200 ಗ್ರಾಮು, ತುಂಬ ಹುಳಿ ಇದ್ದರೆ ಒಂದು 300 ಗ್ರಾಮು, ಇದು ಸ್ವಲ್ಪ ಸ್ವೀಟ್ ಇದೆ, ಹಾಗಾಗಿ ನಾನು ಒಂದು 200 ಗ್ರಾಮ್ ಸಕ್ಕರೆ ಹಾಕ್ತಾಯಿದ್ದೀನಿ. ಹಾಕಿ ಇದೇನು ತಳ ಏನು ಒತ್ತಲ್ಲ, ಸ್ವಲ್ಪ ಚೆನ್ನಾಗಿ ತಿರುಕೊಟ್ಬಿಟ್ರೆ ಕರಗುತ್ತೆ. ಅದು ಈಗ 1.5 ಲೀಟ್ರ್ ಇರೋಷ್ಟು ಅರ್ಧ ಲೀಟ್ರ್ ತನಕ ಕುದಿಯುತ್ತೆ, ಕುದಿಬೇಕು. ಚೆಂದ ಕುದ್ದಿ ಕಡಿಮೆ ಆಗ್ತಾ ಹೋಗುತ್ತೆ. ಅಂದರೆ ಅದು ಸ್ವಲ್ಪ ಥಿಕ್ನೆಸ್ಸು ದಪ್ಪ ಬರುತ್ತೆ ನೋಡಿ, ಸ್ವಲ್ಪ ದಪ್ಪ ಬರ್ತಾ ಇದೆ, ಇನ್ನೂ ದಪ್ಪ ಬರುತ್ತೆ. ಸ್ವಲ್ಪ ಜೇನುತುಪ್ಪದ ಥರ ಆದಾಗ ಸ್ವಲ್ಪ ಇನ್ನೂ ಸ್ವಲ್ಪ ಆಗಬೇಕು ನೋಡಿ. ಈಗ ಆಗ್ತಾಯಿದೆ. ತುಂಬ ಗಟ್ಟಿ ಆಗೋದು ಬೇಡ, ಯಾಕೆಂದರೆ ತುಂಬ ಗಟ್ಟಿ ಆಗಿಬಿಡುತ್ತೆ. ಈಗ ಅದು ಸ್ವಲ್ಪ, ಈಗ ಅದು ಕರೆಕ್ಟಾಗಿದೆ. ಈಗ ಆಫ್ ಮಾಡೋಣ ನೋಡಿ. ಇನ್ನೊಂದು ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದರೆ ಇನ್ನೂ ಗಟ್ಟಿ ಬರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನೀವು ಒಮ್ಮೆ ಒಂದು ಸಲ ಮಾಡ್ಕೊಳ್ಳಿ. ಮಕ್ಕಳಿಗೆ ಬ್ರೆಡ್ಡಿಗೆ, ರೊಟ್ಟಿಗೆ, ಚಪಾತಿಗೆಲ್ಲ ತುಂಬ ಚೆನ್ನಾಗಾಗುತ್ತೆ. ಕಡಿಮೆ ದುಡ್ಡಲ್ಲೂ ಮನೆಯಲ್ಲೇ ಕ್ಲೀನಾಗಿ ಮಾಡ್ಕೊಂಡು ಇಟ್ಕೋಬೋದು. ಬಾಟಲ್ಲು ನೀಟಾಗಿ ಒರೆಸ್ಕೊಂಡು ಡ್ರೈ ಆದಮೇಲೆ ಅದನ್ನು ಹಾಕ್ಕೊಂಡು ಇಟ್ಕೊಳ್ಳಿ ನೋಡಿ. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಮನೇಲಿ ಏನಾದರೂ ಮಾಡುವಾಗಲೂ ಬೇಕಾದರೆ ಇದರಲ್ಲೊಂದು ಎರಡೆರಡು ಸ್ಪೂನ್ ಹಾಕ್ಕೊಂಡು ಮಾಡ್ಕೋಬೋದು. ಕೇಸರಿ ಬಾತು ಏನಾದರೂ ಪರವಾಗಿಲ್ಲ. ಇಷ್ಟ ಆಯಿತಾ? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನೀವು ಒಂದು ಸಲ ಮಾಡ್ಕೊಂಡು ನೋಡಿ ಇಷ್ಟ ಆದರೆ. ನೋಡಿ, ನನ್ನ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಆದಷ್ಟು ಶೇರ್ ಮಾಡಿ.